ಹಾಯ್ ಫ್ರೆಂಡ್ಸ್, ಇವತ್ತು ಕಾರ್ಮಿಕರ ದಿನ. ಅಂದರೆ ದೈಹಿಕ ಶ್ರಮವಹಿಸಿ ಕೆಲಸ ಮಾಡೋರು ಒಂದು ವರ್ಗ ಆದರೆ, ಅವರ ಮೆದುಳಿನ ಸಾಮರ್ಥ್ಯ ಅಥವಾ ಅವರ ಜ್ಞಾನ, ಅವರ ಟ್ಯಾಲೆಂಟನ್ನ ಬಳಸ್ಕೊಂಡು ಕೆಲಸ ಮಾಡೋರು ಇನ್ನೊಂದು ವರ್ಗ. ಅವರೂ ಸಹ ಒಂದು ಅರ್ಥದಲ್ಲಿ ಕಾರ್ಮಿಕರೇ. ದೈಹಿಕ ಶ್ರಮ ವಹಿಸ್ದಿದ್ರೂ ರಾತ್ರಿ ಇಡೀ ಕುಳಿತು ಏನೋ ಒಂದು ಕನಸನ್ನು ಕಟ್ಟಿ, ಏನೋ ಒಂದು ಸೃಷ್ಟಿಯನ್ನು, ಒಂದು ಔಟ್ಪುಟ್ಟನ್ನು ನಮಗೆ ಕೊಟ್ಟಾಗ ನಮಗೆ ಅದು ವಾವ್ ಅನಿಸುತ್ತೆ. ಆ ಥರದ ಕನಸಿನ ಲೋಕದ ಕಾರ್ಮಿಕರ ಬಗ್ಗೆ ನಂದೊಂದು ಕವನ, ಕನಸಿನ ಲೋಕದ ಕಾರ್ಮಿಕರು. ಕನಸುಗಾರನ ಮನಸ್ಸೇ ಮಾಯಾಲೋಕವು, ಇಲ್ಲೇ ಇದ್ದು ಇಲ್ಲದಂತಿರುವ ಅಂತರ್ಲೋಕವು. ಕಾಮನ ಹೂದೋಟವೋ ಕಾಲನ ಕುಲುಮೆಯೋ, ಕನಸ ಕುಸುರಿಯ ಮಾಡುವ ಚಿತ್ರಲೋಕವೋ, ವಿಶ್ವಾಮಿತ್ರನು ತ್ರಿಶಂಕುವಿಗಾಗಿ ಕಟ್ಟಿದ ಸಗ್ಗವೋ, ನೀಲನಕ್ಷೆಗೂ ಮೂಲವೋ ಕಾಲಮಾನಕ್ಕೂ ದೂರವೋ, ಕನಸುಗಾರನ ಮನಸ್ಸೇ ಮಾಯಾಲೋಕವು. ಬಹಿರಂಗದಾಟಕ್ಕಿಲ್ಲಿ ಅಂತರಂಗದ ತಾಲೀಮು, ಜಗದಂದ ಚಿತ್ರಿಸಲು ಮೊಳೆವುದು ಕಲ್ಪನಾ ಭ್ರೂಣವು. ವಾಸ್ತವದ ಅರಿವಿಲ್ಲ, ವಿಷಯದ ಇತಿಮಿತಿ ಇಲ್ಲಿಲ್ಲ, ಮನಸ ಮೂಸೆಯಲ್ಲೇ ಮಹಡಿ ಮಹಲು ಕಟ್ಟುವರು. ಸರಕು ಸೀಮೆಯ ಸುಂಕವಿಲ್ಲ, ಸಮಯದ ಅರಿವಿಲ್ಲ, ನಡೆನುಡಿಗೂ ಮೊದಲು ಮಂಥನವಿರಿಸಿ, ಮರ್ಕಟನ ಮನದಿ ಬಂಧಿಸಿ, ಸದಾ ಕಾಡುವ ಕನಸಿನ ಬೆನ್ನೇರುತ ಉತ್ತುಂಗದಂಚ ಮುಟ್ಟುವರು, ಕನಸ ನನಸಾಗಿಸುವರು. ಕನಸುಗಾರನ ಮನಸ್ಸೇ ಮಾಯಾಲೋಕವು, ಇಲ್ಲೇ ಇದ್ದು ಇಲ್ಲದಂತಿರುವ ಅಂತರ್ಲೋಕವು. ಗೆಳೆಯರೆ, ಇದರ ಅರ್ಥ ಈ ಕನಸುಗಾರನ ಮನಸ್ಸು ಒಂದು ದೊಡ್ಡ ಒಂದು ವಿಶ್ವಕೋಶ ಇದ್ದಾಗಿರುತ್ತೆ. ಅದರೊಳಗಡೆ ಅವನು ಮಂಥನ ಮಾಡಿ ಏನೋ ಒಂದು ಸೃಷ್ಟಿಯನ್ನು ಕಲ್ಪಿಸಿಕೊಂಡು ಕೊನೆಯದಾಗಿ ಒಂದು ನೀಲನಕ್ಷೆ ಆಗಿ ಕ್ರಿಯೇಟ್ ಆಗುತ್ತೆ. ಅದೇ ಪ್ರಪಂಚಕ್ಕೆ ಕಣ್ಣಿಗೆ ಕಾಣೋ ಹಾಗೆ ಸಾಕಾರವಾಗುತ್ತೆ. ನೀವು ಅಂದ್ಕೊಂಡ ಹಾಗೆ ಹಳೆಬೀಡು ಬೇಲೂರು ದೇವಸ್ಥಾನಗಳಾಗಲಿ, ದೊಡ್ಡ ದೊಡ್ಡ ಗಗನಚುಂಬಿ ಕಟ್ಟಡಗಳಾಗಲಿ, ವಿಶಾಲವಾದ ಉದ್ದದ ಸೇತುವೆಗಳಾಗಲಿ, ಇವು ಯಾರೋ ಒಬ್ಬ ಕನಸುಗಾರನ ಮನಸ್ಸಿನೊಳಗಡೆ ಮೊದಲು ಮೂಡಿರುತ್ತದೆ. ಆ ನಂತರ ಅದು ಸಾಕಾರವಾಗಿ ಪ್ರಪಂಚಕ್ಕೆ ಒಂದು ದೊಡ್ಡ ಕೊಡುಗೆಯಾಗಿ ನಮಗೆ ಕಾಣಿಸುತ್ತೆ. ಈ ಕನಸುಗಾರನೂ ಸಹ ನಾವೀಗ ಕಾರ್ಮಿಕ ಅನ್ನುವುದಲ್ವೇ? ವಂದನೆಗಳು.